ನಮಸ್ಕಾರ, ನಿಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ.
ಸೈಯದ್ ಯಾಕೂಬ್.
ಮೈಸೂರವರೇನಾ ನೀವು?
ಹಾಂ, ಮೈಸೂರವರು ಸರ್.
ಎಷ್ಟು ವರ್ಷದಿಂದ ಟಾಂಗಾ ಓಡಿಸ್ತೀರಾ?
48 ಇಯರಿಂದ ಓಡಿಸ್ತಾ ಇದ್ದೀವಿ.
48 ವರ್ಷದಿಂದ.
ಓ, ನಿಮ್ಗೆ ಎಷ್ಟು ವಯಸ್ಸಾಗಿತ್ತು ನೀವು ಶುರು ಮಾಡಿದಾಗ?
14.
14.
ಆವಾಗ ಟಾಂಗಾ ತುಂಬಾ ಉಪಯೋಗಿಸ್ತಾ ಇದ್ರಲ್ವಾ ಎಲ್ಲದಕ್ಕೂ ಜನರಿಗೆ?
ಹಾಂ, ಆಮೇಲೆ 18 ವರ್ಷ ಆಗಿ ನನಗೆ ಲೆಸನ್ ಬಂದಿದ್ದು.
ಅವಾಗ ಲೈಸೆನ್ಸ್ ತಗೋಬೇಕಿತ್ತ ಇದಕ್ಕೆ?
ಹಾಂ, ಲೈಸೆನ್ಸ್ ಇತ್ತು,
ಈಗೆಲ್ಲ ಏನಿಲ್ಲ.
ಏನಿಲ್ಲ ಇವಾಗ. ಹೋಯ್
ಈಗ ದಸರಾ ಟೈಮ್ನಲ್ಲಿ ನಿಮಗೆ ಜಾಸ್ತಿ ಜನ ಸಿಗ್ತಾರಾ?
ಹ್ಞೂ ಸಿಗ್ತಾರೆ ಸರ್,
ಬೇರೆ ಟೈಮ್ನಲ್ಲಿ ಏನ್ ಮಾಡ್ತೀರಾ?
ನಡೀತದೆ. ಚುಟ್ಟು ಕಡಿಮೆ ಅಂದರೆ ಹೆಚ್ಚು ಕಡಿಮೆ ನಡೀತಾ ಇರ್ತದೆ. ಕುದುರೆದು ನಮ್ಮದು ನಡೀತಾ ಇದೆ.
ನಿಮಗೆ ಈ ಕುದುರೆ ಕೆಲಸ ಬಿಟ್ಟು ಬೇರೆ ಏನೂ ಮಾಡಲ್ಲ ನೀವು?
ಏನು ಬರಲ್ಲ,
ಕುದುರೆ ಬಿಡೋದೊಂದೇ.
ಒಂದೇ ಬರೋದು ನನಗೆ,
ಎಷ್ಟು ಕುದುರೆ ಇಟ್ಕೊಂಡಿದ್ದೀರಾ?
ಒಂದೇ ಒಂದು ಸರ್.
ಒಂದೇ ಕುದುರೆ. ಮನೆಯಲ್ಲಿ
ಮನೆ ಕೆಸರಿನಲ್ಲಿ ಇರೋದು,
ಎಲ್ಲಿ?
ಎಲ್ಲಿ ಎಲ್ಲಿ?
ಕೆಸರೆ NR Mohalla ಕೆಸರೆ,
NR Mohalla ಕೆಸರೆ.
ಓ, ಕೆಸರೆ.
ಹಾ, ಗಾಡಿ ಎಷ್ಟಿದೆ ನಿಮ್ಮ ಹತ್ರ?
ಒಂದೇ ಇರೋದು ಸರ್.
ಒಂದೇ ಗಾಡಿ. ಎಷ್ಟು ವರ್ಷ ಆಗಿದೆ ಗಾಡಿಗೆ?
ಇವಾಗ ತಗೊಂಡು ನಾನು ಒಂದು 5 ವರ್ಷ ಆಯಿತು ಗಾಡಿ ಕುದುರೆ.
5 ವರ್ಷ. ಈಗ ದೊಡ್ಡ ದೊಡ್ಡ ಗಾಡಿ ಬಂದಿದೆಯಲ್ಲ,
ಹ್ಞೂ, ಗೌರ್ಮೆಂಟಿಂದ ಕೊಟ್ಟಿರೋದು ಗಾಡಿ ಅದು.
ಓ
ಆ ಸರ್ಕಾರದಿಂದ ಕೊಟ್ಟಿರೋದಾ?
ಹ್ಞೂ, ಸರ್ಕಾರದಿಂದ ಕಾರ್ಪೊರೇಷನಿಂದ 13 ಗಾಡಿ ಕೊಟ್ಟವರು ಅವರು.
ಹಾ, ಓಕೆ.
ಆಮೇಲೆ ಮಾಡ್ಕೊಂಡಿರೋದು ಅವರು ಬೇರೆ ಗಾಡಿ ಎಲ್ಲ.
ಹಾ ಹಾ ಹಾ
ಓ, ನೀವು ತಗೊಂಡಿಲ್ವಾ ಸರ್ಕಾರದಿಂದ?
ನಾನು ತಗೊಂಡಿಲ್ಲ ಸರ್, ಸಾಲ ಆಗ್ತದೆ ಅಂತ ನಾನು ತಗೊಂಡಿಲ್ಲ.
ಅಂದ್ರೆ ಸಾಲ ಆಗತ್ತೆ ಅದು, ಅವ್ರು ಏನು ಸ್ಪಾನ್ಸರ್ ಮಾಡಲ್ವಾ ಪೂರ್ತಿ?
ಹ್ಞೂ, ಏನು ಮಾಡಿಬಿಟ್ರು ಅಂದರೆ 2,800 2,80,000 ಗಾಡಿ,
ಹಾ, ಓಕೆ.
ಹಾ.
ಕುದುರೆಗೆ ಲೋನು 1,20,000 ಕೊಡ್ತೀವಿ ಅಂದರು.
ಹಾ, ಲೋನ್ ಕೊಡ್ತಾರೆ ಅವ್ರು ಅಷ್ಟೇ, ನೀವು ಆಮೇಲೆ ತೀರಿಸ್ಬೇಕದು.
ನಾನು ಬೇಡ ಅಂತ ತಗೊಂಡಿಲ್ಲ ನಾನು. ಹ್ಞೂ, ಆಮೇಲೆ ಕೊಡಬೇಕು ಅರ್ಧ, ನಾನು ಅಷ್ಟೇ ಸಾಲ ನಮಗೆ ಬೇಡ ಅಂತಂದು ತಗೊಂಡಿಲ್ಲ.
ಈ ಕುದುರೆಗೆ ಏನಾದ್ರು ಹೆಸರಿಟ್ಟಿದ್ದೀರಾ?
ಹ್ಞೂ, king of king,
ಏನ್ ಹೆಸರಿದ್ರದ್ದು?
ಏನು?
king of king,
ಸಾರಿ, ಗೊತ್ತಾಗಿಲ್ಲ.
king of king.
King of king.
King of king.
ಹಾ,
ಆ ಥರ. ಸರಿ ಸರಿ. ಇದೇನು ಗಂಡು ಕುದುರೆನಾ ಹೆಣ್ ಕುದುರೆನಾ?
ಕಿಂಗ್ ಅಂದ್ರೆ ಇನ್ನೇನು, ಗಂಡೆ ತಾನೆ.
ಗಂಡು ಕುದುರೆ ಅದು. ಕ್ವೀನ್ ಅಂದ್ರೆ ಹುಡುಗಿ.
ಕ್ವೀನ್ ಅಂದ್ರೆ ಹೆಣ್ ಕುದುರೆ.
ಹಾಂ,
ಏನ್ ಮೇವ್ ಹಾಕ್ತೀರಾ ಕುದುರೆಗೆ?
ಹುಳ್ಳಿ ಭೂನ್ಸ
ಹುರುಳಿ ಬೂಸ ಎಲ್ಲ ಹಾಕ್ತೀರಾ? ಹಾಗೆ ಸುಮ್ಮನೆ ರೋಡ್ ಮೇಲೆ ಬಿಟ್ಬಿಡಲ್ಲ, ಯಾವಾಗ್ಲೂ ನಿಮ್ ಜೊತೆಗೆ ಇಟ್ಕೋತೀರಾ?
ಇಲ್ಲ ಇಲ್ಲ ಬಿಡಲ್ಲ. ಸ್ಟ್ಯಾಂಡ್ಗಳು ಕಟ್ಟೋರಲ್ಲ,
ಹಾ ಹಾ
ಹಾ, ಆ ಕುಕ್ರಳ್ಳಿ ಹತ್ರ ಇದೆ, ಅಲ್ಲಿಗೆ ಹೋಗ್ತೀರಾ ಅಥವಾ ಹೆಂಗೆ?
ಸ್ಟ್ಯಾಂಡಲ್ಲಿ ಕಟ್ಟಾಗೋದು. ಅಲ್ಲಿ ಐತೆ ನಿಮ್ಮದು RMC bus stand, ಅಲ್ಲಿ ಒಂದೈತೆ,
ಹಾ, ಅಲ್ಲಿ.
ಹಾ.
Okay okay.
Bus stand ಹತ್ರ ಒಂದೈತೆ, KSRTC ಅಗ್ರಹಾರದಲ್ಲಿ ಒಂದೈತೆ
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನೀವೆಲ್ಲಿ ಕಟ್ಟೋದು?
RMC bus stand
RMC.
Vidyavardhaka ಹತ್ರ.
ಹಾ ಹಾ ಹಾ.
ವಿಜಯವರ್ಧಕ ಪಕ್ಕ.
ಹ್ಮ್,
ನಿಮ್ಮ ಮನೆಯಲ್ಲಿ
ನಾನು ಒಂಟಿಕೊಪ್ಲು, ಇವರು ವಿದ್ಯಾರಣ್ಯಪುರ ಅಲ್ಲ, ಈಗ ಶಾಂತಲಾ ಥಿಯೇಟರ್.
ಶಾಂತಲ.
ಶಾಂತಲಾಟಾಗೆ
ಹಾ, ಏನ್ ದೇವಾಂಬ ಅಗ್ರಹಾರ ನಮ್ದು.
ದೇವಂಬ ಅಗ್ರಹಾರ, ಚಲುವಂಬ ಅಗ್ರಹಾರ ಅದು. ದೇವಂಬ ಚಲುವಂಬ
ಹಾ.
ಹಾ
ಹಳೆ ಹೆಸರು ಅದು.
ಸೊ ಈಗ ನೀವು 48 ವರ್ಷದಿಂದ ಓಡಿಸ್ತಾ ಇದ್ದೀರಾ.
ಹಾಂ,
ನಿಮ್ಮ ಫ್ಯಾಮಿಲಿಯವರು?
ಚಾಮರಾಜ ಅವರು ಇಬ್ಬರು ಇದ್ದಾರೆ.
ಹಾ,
ಬೆಂಗಳೂರ್ದು ಒಂದು, ಮೈಸೂರ್ದು ಒಂದು.
ಬೆಂಗಳೂರು.
ಬೆಂಗಳೂರ್ದು ಒಂದು, ಮೈಸೂರ್ದು ಒಂದು ಹುಡುಗಿ.
ಓಕೆ, ಅವರೇ ಓದಿದಾರ ಹೆಂಗೆ ಏನು?
ಅವರೆಲ್ಲ ಇಲ್ಲ ಸರ್, ಓದಿಲ್ಲ. ನಾನು ಓದಿದ್ದೀನಿ,
ಹಾ,
ಹಾ
ಅವ್ರು ಓದಿಲ್ಲ.
ಅಲ್ಲ, ನಿಮ್ಮ ಮಕ್ಕಳು ತಾನೇ ನೀವು ಹೇಳ್ತಿರೋದು ಹೆಂಗೆ? ಅಲ್ಲ,
ಇಬ್ಬರು ಹೇಳ್ತೀನಿ ನನಗೆ.
ಇಬ್ರು ಹೆಂಡ್ತಿರು.
ಓ, ಇಬ್ಬರೇ ಹೆಂಡ್ತಿರು ಹಾಗೆ.
ಹಾ ಹಾ, ಬೆಂಗಳೂರಲ್ಲಿ ಒಬ್ರು, ಮೈಸೂರಲ್ಲಿ ಒಬ್ರಾ?
ಹಾಂ, ಇಲ್ಲ, ಇಲ್ಲೇ ಇದ್ದಾರೆ.
ಇಬ್ರು ಇಲ್ಲೇ ಇದಾರೆ.
ಒಬ್ಬರು ಶಾಂತಿನಗರದಲ್ಲಿದ್ದಾರೆ,
ಹಾ,
ಹಾ,
ಒಬ್ಬರು ಕೆಸರಿನಲ್ಲಿ ಇದ್ದಾರೆ.
Okay okay okay.
ಈಗ ಫ್ಯಾಮಿಲಿಗೆಲ್ಲ ದುಡ್ಡು ಸಾಕಾಗತ್ತಾ ಕುದುರೆ ಓಡಿಸೋದ್ರಿಂದ?
ಇಲ್ಲ, ಮಕ್ಕಳೆಲ್ಲ ದೊಡ್ಡವರು ಆಗಿದೆ, ಮದುವೆ ಮಾಡಿದೆ ಎಲ್ಲಾರ್ದು.
ಎಷ್ಟು ಜನ ಮಕ್ಕಳು ನಿಮ್ಗೆ?
6 ಜನ ಗಂಡು ಮಕ್ಕಳು, ಒಂದು ಹೆಣ್ಮಗು.
7 ಜನ ಮಕ್ಕಳು.
ಓಕೆ ಓಕೆ. ಗಂಡು ಮಕ್ಕಳೆಲ್ಲ ಏನ್ ಮಾಡ್ತಿದ್ದಾರೆ?
ಒಬ್ಬ ಹೋಟೆಲ್ ಮಡಗಿದ್ದಾನೆ ಶಾಂತಿನಗರದಲ್ಲಿ, ಇಬ್ಬರು ಗುಜರಿನಲ್ಲಿ ಅಂಗಡಿ ಮಡಗವ್ರೆ, ಇಬ್ಬರು ಬೀರು ಕೆಲಸ ಮಾಡ್ತಾರೆ.
ಓ ಹಾ, ಓಕೆ. ಏನ್ ಕೆಲಸ?
ಬೀರು ಬೀರು
ಬೀರು. ಹಾ,
ಒಬ್ಬ ಸ್ಕ್ರಾಪ್ ತಗೊತಾನೆ.
ಓಕೆ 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 ಓಕೆ, ಪರವಾಗಿಲ್ಲ. ಹೆಣ್ಮಕ್ಳು ಅವರು ಕೆಲಸ ಮಾಡ್ತಿದಾರ?
ಅವ್ರು ಏನು ಮಾಡಲ್ಲ. ಇದಕ್ಕೆ ನಾನು ಮದುವೆ ಮಾಡಿದೆ ನಂಜನಗೂಡಿಗೆ.
ಓ ಸರಿ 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 ಸರಿ.
3 ಮಕ್ಕಳೈತೆ ಅವ್ರಿಗೆ.
ಹಾ,
ನಿಮ್ಮ ಮನೆ ನೀನು ಯಾರು ಕುದುರೆ ಓಡಿಸೋರು ಯಾರು ಇಲ್ಲ, ನೀವೊಬ್ರೇ?
ಯಾರು ಇಲ್ಲ, ನಾನೇ ಇರೋದು. ನಾನು ಯಾರು ಇಲ್ಲ,
ನಿಮ್ಮ ಅಣ್ಣ ತಮ್ಮಂದ್ರು? ಓಕೆ ಓಕೆ.
ಒಬ್ಬನೇ ನಾನು ಗಾಡಿ ಕುದುರೆಗೆ ಬಂದಿರೋದು.
ಓ, ನಿಮ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಆಗುತ್ತೆ ನಿಮ್ದು ಕೆಲಸ ಆ ಥರ?
ನಾನು 2 ಗಂಟೆ ಮೇಲೇ ಬರೋದು ನಮಾಜಿ ಗಿಮಾಜಿ ಮಾಡಿಕೊಂಡು. 1 ಗಂಟೆಗೆ ನಮಾಜಿ ಐತೆ ನಮ್ಮದು.
ಹಾ
ಹೌದು.
ಮುಗಿಸ್ಕೊಂಡು 2 ಗಂಟೆ ಆಗ್ತಾ ಇಲ್ಲಿ ಬರೋ ಗಂಟ.
ಹಾ
ಕುದುರೆ ಗಿದ್ರೆ ನಾವು ಹುಳ್ಳಿ ಗಿಳ್ಳಿ ತಿನ್ನಿಸಿ ಆರಾಮಾಗಿ ಕಟ್ಕೊಂಡು ಬರೋ ಗಂಟ 2 ಗಂಟೆ ಆಗ್ತದೆ ಇಲ್ಲಿ.
ಹಾ, Okay okay okay. 7 ಗಂಟೆಯಿಂದ
9:30 10 ಗಂಟೆ
ಎಷ್ಟು ರೌಂಡ್ಸ್ ಹೊಡಿತೀರಾ?
ಸಿಕ್ಕಂಗೆ 2 ಸಿಗ್ತದೆ. ಒಂದು ನಂಬರ್ ಲೆಕ್ಕ ಸರ್, ಅದು
ಓ ನೀವು
ಅಂದ್ರೆ ಓ ನಂಬರ್ ಲೆಕ್ಕನಾ?
ನಂಬರಿಂದ ಬರೋದು ಗಾಡಿ.
ಮತ್ತೀಗ ನಾವು ನಿಮ್ಮ ಹತ್ರ ಡೈರೆಕ್ಟಾಗಿ ಬಂದ್ವಲ್ಲ, ನೀವು ಬಂದ್ರಿ.
ಈ ಲೈನ್ನಲ್ಲಿದಲ್ಲ
ಹಾ, ಓ ಈಗ ಹಾ,
ನಂಬರ್ ಇವಾಗ ಹೊಂಟೈತೆ ನಮ್ಮದು, ಬೇರೆ ಗಾಡಿ ಒಂದು ನಂಬರ್ ಇವಾಗ
ಹಾ
ಓ
ಆ ಥರ ಇರೋದು. ಒಂದು ಚಿಕ್ಕದು ಗಾಡಿ, ಒಂದು ದೊಡ್ಡದು ಗಾಡಿ ಐತಲ್ಲ,
ಹಾ ಹಾ,
ಹಾ.
ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ ನಿಲ್ಲಿಸ್ತೀವಿ.
ಕರೆಕ್ಟ್. ಹಾ,
ಯಾವ ಪಾರ್ಟಿ ಇರ್ತಾರೆ ಗಾಡಿ, ಆ ಗಾಡಿ ಹೋಗ್ತದೆ. ಆ ಗಾಡಿ ಲೈನಿಂದ ಒಂದು ಹೋಗ್ತಾ ಇರೋದು, ದೊಡ್ಡದು ಚಿಕ್ಕದು ಅಂತ.
ಓಕೆ. ಓ
ಈಗ ಈ ಟ್ರಾಫಿಕ್ ಎಲ್ಲ ಇಷ್ಟೊಂದು ಜಾಸ್ತಿ ಆಗ್ಬಿಟ್ಟಿದೆಯಲ್ಲ, ನಿಮ್ಗೆ ಓಡ್ಸಕ್ ಕಷ್ಟ ಆಗೋದಿಲ್ವಾ?
ಹಾಂ, ಬೆಂಗಳೂರಿನಲ್ಲಿ ಓಡಿಸಿದ್ದೀನಲ್ಲ ನಾನು,
ಓ, ಬೆಂಗಳೂರಲ್ಲಿದ್ರಾ?
ಎಲ್ಲಿ
16 ವರ್ಷ ಅಲ್ಲಿ ಓಡಿಸಿದ್ದೀನಿ ಬೆಂಗಳೂರಿನಲ್ಲಿ.
ಓ
ನಿಮ್ಗೇನ್ ಕಷ್ಟ ಅಂತ ಅನ್ಸಲ್ಲ? ಕುದುರೆಗೆ ಹೆದರಿಕೆ ಆಗಲ್ವಾ ಟ್ರಾಫಿಕ್ಕು ಈ ಥರ ಎಲ್ಲ?
ಏನು ಏನು
ಅದ್ರ ಪಾಡ್ಗೆ ಅದು ಹೋಗುತ್ತೆ.
ಹೆದರ್ತಾರೆ, ನಾವು ಕಂಟ್ರೋಲ್ ಮಾಡಿ ನಡೀಬೇಕು.
ಹ್ಮ್.
ಇದು ಎದರ್ದು ಕಂಟ್ರೋಲ್ ಮಾಡಿ ಹೊಡಿಸ್ಬೇಕು.
ಹಾಂ, ಓಕೆ. ಈ ಹೊಸ ಹೊಸ ಥರದ್ದು ಮಾಡರ್ನ್ ಗಾಡಿಗಳೆಲ್ಲ ಬಂದ್ಮೇಲೆ ಜನ ಅದಕ್ಕೆ ಜಾಸ್ತಿ ಹತ್ತಿದಾರ ಅಥವಾ ನಿಮ್ಮ ಥರದ ಗಾಡಿಗಳಿಗ?
ಆ ಗಾಡಿಗೆ ಜಾಸ್ತಿ ಬರ್ತಾರೆ,
ಓ,
ಇದಕ್ಕೆ ಬರೋದಿಲ್ಲ.
ದೊಡ್ಡ ಗಾಡಿಗೆ ಬರ್ತಾರೆ.
ಹಾ,
ಹಾಂ
ಈ ಚಿಕ್ಕ ಗಾಡಿನಲ್ಲಿ ಮ್ಯಾಕ್ಸಿಮಮ್ ಎಷ್ಟು, 3 ಜನ ಕೂತ್ಕೋಬೋದಾ?
4 ಜನ 5 ಜನ ಕುಂದ್ಕೊಂಡು ಬಂತಾರೆ.
ಕೂಡ್ಬೋದು.
ಆ ಗಾಡಿಗೆ ಐತಲ್ಲ
ಹಾಂ, ಅದರಲ್ಲಿ ಎಷ್ಟು ಜನ?
1000, 1200 ಆ ಥರ ಐತೆ.
ಹಾಂ, ಓ, ಒಂದು ರೌಂಡ್ಗೆ?
ಹಾಂ, ಈ ಗಾಡಿಗೆ ಐತಲ್ಲ 400, 500.
ಹಾಂ,
ನೀವು ಈ ಗಾಡಿ ರಿಪೇರಿ ಎಲ್ಲ ಎಲ್ಲಿ ಮಾಡಿಸೋದು?
ಶಾಂತಿನಗರದಲ್ಲಿ ಇದ್ದಾರೆ ರಿಪೇರಿ ಮಾಡೋದು.
ಇದಾರಾ? ಈ ಕುದುರೆ ಕಾಳ್ಗೆ ಲಾಡ ಹೊಡೆಸ್ತಿರಲ್ಲ, ಅದಕ್ಕೂ ಎಲ್ಲ ಜನ ಸಿಗ್ತಾರ ಇವಾಗ?
ಇಲ್ಲೇ ಇದ್ದಾರಲ್ಲ, ಗಾಡಿ ಕುದುರೆ ಹೊಡೆಯೋರು ಇದ್ದಾರೆ.
ಅವರೇ ಮಾಡ್ತಾರಾ?
ಹ್ಞೂ,
ಆದ್ರೆ ಬಹಳ ಕಡಿಮೆ ಆಗ್ಬಿಟ್ಟಿರ್ಬೇಕು ಅವರೆಲ್ಲ.
ಎಲ್ಲ ಕಡೆ ಕಡಿಮೆನೇ ಸರ್. ಸಾಮಾನು ಹೊಲಿಯೋನು ಕಡಿಮೆ, ಗಾಡಿ ಕಾರ್ಖಾನೆ ರಿಪೇರಿ ಮಾಡೋನು ಕಡಿಮೆ. ಭಾಳ ಕಷ್ಟ ಆಯ್ತು ಇದರಲ್ಲಿ.
ಈ ಕುದುರೆಗೆ ಜೀನ್ ಕಟ್ಟಿದ್ದೀರಲ್ಲ ನೀವು, ಎಲ್ಲಿಂದ ಬರುತ್ತೆ ನಿಮಗೆ? ಎಲ್ಲಿಂದ ಎಲ್ಲಿ ಸಿಗುತ್ತೆ ಇದು?
ಇದು ಮಾಡಿಸಿ ಹಾಕಬೇಕು.
ಹಾ
ಇದಾರೆ ಒಲಿಯವರು, ಅವ್ರಿಗೆ ಸ್ವಲ್ಪ ಕಾಸು ಜಾಸ್ತಿ.
ಹಾ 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 ಹಾ
ನಮ್ಮ ಕಾಲದಲ್ಲಿ ಏನ ನಾಳ ಆಯ್ತಲ್ಲ, 1.5 ರೂಪಾಯಿ ಆಯಿತು.
ಹಾ
ಓ,
4 ಕಾಲು ನಾಳ,
ಹಾ.
ವಾ.
8 ಆಣಿ ಸೇರು ಹುಳ್ಳಿ ರೂಪಾಯಿಗೆ 7 ಸೇರು ಹುಣ್ಸ. ಆವಾಗ 50,000, 50 ವರ್ಷ ಮುಂಚೆ.
ನಿಮಗೆ ಈ ಕುದುರೆ ಎಲ್ಲಿ ಸಿಕ್ಕಿದ್ದು?
ಶಿವಮೊಗ್ಗದ ಕುದುರೆ ಬೆಂಗಳೂರಿಗೆ ಬಂದಿತ್ತು. ಇದು
ಹಾ ಹಾ.
ಬೆಂಗಳೂರಿಂದ ತಗೊಂಡು ಬಂದಿರೋದು, ಶೇಷಾದಿಪುರಂ.
ಎಷ್ಟು ವರ್ಷದಿಂದ ಇಟ್ಕೊಂಡಿದ್ದೀರಾ ಇದನ್ನ?
ಹಾಂ,
ಈ ಕುದುರೆ ಎಷ್ಟು ವರ್ಷದಿಂದ ಇದೆ ನಿಮ್ಮ ಹತ್ರ?
1.5 ವರ್ಷ ಏನೈತೆ.
1.5 ವರ್ಷದಿಂದ.
ಕುದುರೆದು ಲೈಫ್ ಸ್ಪ್ಯಾನ್ ಎಷ್ಟು ಅಂದರೆ ಎಷ್ಟು ವರ್ಷ ಇರುತ್ತೆ ಒಂದು ಕುದುರೆ?
30.
30 years.
ನಿಮ್ಮ ಹಳೆ ಕುದುರೆ ಹಾಗಾದ್ರೆ ಎಷ್ಟು ವರ್ಷ ಆಯ್ತು ನಿಮ್ಮ ಹತ್ರ?
ನಂದಿ ಬಸಪ್ಪ ಅಂತ ಕುದುರೆ ಕುದುರೆ ನಾವು ಇದು ಮಾಡವ್ರೆ ಟೋಲ್ಗೇಟ್ ಹತ್ರ ಚೆಕ್ ಪೋಸ್ಟ್ ಐತಲ್ಲ, ರಾಯಲ್ ಫಂಕ್ಷನ್ ಅಲ್ಲಿ ಮುಂದ್ಗಡೆ ಸೌಕಾರ್ದು ಗೋರಿನೂ ಪಕ್ಕದಲ್ಲಿ ನಂದಿ ಬಸಪ್ಪ ಅಂತ.
ಹಾಂ ಹಾಂ, ಹ್ಞೂ, ಹಾಂ, ಓಕೆ.
ಕುದುರೆದು ಸಮಾಧಿನೂ ಅಲ್ಲೇ ಇರೋದು.
ಓ
ಪೂಜೆ ಗೀಜೆ ಎಲ್ಲ ಮಾಡ್ತಾರೆ ಜನ ಇವಾಗ್ಲೂ.
ಓ
ಹ್ಮ್ ಹ್ಮ್.
ನಂದಿ ಬಸಪ್ಪ ಗೋರಿ ಅಂತ ಅಂಗಡಿಯವರು ಅವರು.
ಓ,
ಈ ಕುದುರೆಗೆ ಎಷ್ಟು ವಯಸ್ಸಾಗಿದೆ?
ಇವಾಗ 8 ವರ್ಷ ಆಗಿದೆ.
8 ವರ್ಷ ಇದಕ್ಕೆ?
8 ವರ್ಷ. ಇದಕ್ಕಿಂತ ಮುಂಚೆ ನಿಮ್ಮ ಹತ್ರ ಕುದುರೆ ಇತ್ತಲ್ವಾ?
ಎಷ್ಟೋ ಬಂದಿದೆ, ಎಷ್ಟೋ ಹೋಗಿದೆ.
ಓ,
ಲೆಕ್ಕನೇ ಇಲ್ಲ.
ಸೇಲ್ಮೆನ್ ನಾನು,
ಏನು ಸೇಲ್ಮನ್ ಅಂದ್ರೆ ತಗೊಂಡು ಮಾರ್ತಿದ್ರ?
ಸೇಲ್ಮೆನ್ ತಗೊಂಡು ಬರೋದು, ವ್ಯಾಪಾರ ಮಾಡೋದು.
ಕುದುರೆ ವ್ಯಾಪಾರ ಮಾಡ್ತಿದ್ರಿ.
ಹೌದು, ಈ ಗಾಡಿಗೆ ಎಲ್ಲ ಜಾಸ್ತಿ ಇದೆ.
ಓ,
ಹಾ,
ಎಷ್ಟದು? 1,500ನ ಅದು? 1,000ನ?
ಆ ರೈಡ್ಗೆ ಎಷ್ಟಾಗತ್ತೆ?
1000, 1500, 1200 ತರಾವರಿ ಐತೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಈ ಪೊಲೀಸರು ಕುದುರೆ ಇಟ್ಕೊಂಡಿರ್ತಾರಲ್ಲ, ಅದನ್ನ ವಯಸ್ಸಾದ್ಮೇಲೆ ನಿಮ್ಗೆ ಕೊಡ್ತಾರಾ?
ಹ್ಞೂ, ಇಲ್ಲ ಇಲ್ಲ, ಅಲ್ಲಿ ಮಳಿಕೊಂಡವರೆಲ್ಲ ಇವಾಗ.
ಕೊಡೋದಿಲ್ಲ. ಹಾ, ನಿಂತಿದ್ರು ಅಲ್ಲಿ.
ಹಾಂ,
ಹಾ,
ಫೇಲ್ಡ್ ಆಗಿರೋದು ಕುದುರೆ, ಅದು
ಏನಾಗಿರೋದು?
ಫೇಲ್ಡ್ ಆಗಿರೋದು.
ಫೇಲ್.
ಓ, ಹೇಗೆ?
ಫೇಲ್ಡ್ ಕುದುರೆ ಅಂದರೆ ಹಂಗೆ ಅವರೇ ಮಡಿಕೊಂತವ್ರೆ ಇವಾಗ.
ಹಾಂ,
ಹಾ ಹಾ ಹಾ.
ಮೊದಲು ಆಪ್ಷನ್ ಮಾಡ್ತಾಯಿದ್ರು, ಇವಾಗ ಆಪ್ಷನ್ ಮಾಡ್ತಾ ಇಲ್ಲ ಅವರು.
ನಿಮ್ಗೆ ಕುದುರೆಗೆ ಬೇಕಾಗಿರೋ ಹುಲ್ಲೆಲ್ಲ ಎಲ್ಲಿಂದ ತಗೊಂಡ್ಬರ್ತೀರಾ?
ಗೊತ್ತಾದೆ.
ಮಾರಕ್ ಬರ್ತಾರಾ?
ಹ್ಞೂ, ಇವಾಗ ಕೆಜಿ ಹುಳ್ಳಿ 100 ರೂಪಾಯಿ. ನಾನು ಗಾಡಿ ಕುದುರೆ ಬಿಡಿ ಇವಾಗ 8 ಆಣಿ ಸರ್ ಹುಳ್ಳಿ ರೂಪಾಯಿಗೆ 7 ಸರ್ ಹುತ್ತ.
ಹಾ ಹಾ
ಇವಾಗ 12 ಆಣಿ 1 ರೂಪಾಯಿ ಒಂದು ಹುಲ್ ತಗೊಂಡ್ರೆ ಸಾಕಾಗಿತ್ತು.
ಹಾ
ಇವಾಗ 300 ರೂಪಾಯಿ ತಿನ್ನಿದ್ರು ನೀವೇ ಸಾಲಲ್ಲ ಕುದುರೆಗೆ.
ಹಾ
ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ.
ಅವ್ರು ರೈಟ್ಗಳು ಜಾಸ್ತಿ. 100 ರೂಪಾಯಿ 100 ರೂಪಾಯಿ ಕೆಜಿ ಹುಳ್ಳಿ.
ಹಾ
ಆ ಕಾಲದಲ್ಲಿ 8 ಆಣಿ ಸೇರು ದೊಡ್ಡದು.
ಹಾ
12 ಆಣಿ 1 ರೂಪಾಯಿ ಹುಲ್ ತಗೊಳ್ತಾ ಇದ್ರೆ 3 ರೂಪಾಯಿ ತಿನ್ನಿದ್ಬಿಟ್ರೆ ಕುದುರೆಗೆ 6 ಬಿಡೋದು.
ಹ್ಮ್ ಹಾ. ಈ ಫಾರಿನರ್ಸ್ ಎಲ್ಲ ಬರ್ತಿರ್ತಾರಲ್ಲ ಮೈಸೂರಿಗೆ,
ಹ್ಞೂ,
ಅವರೆಲ್ಲ ನಿಮ್ ಗಾಡಿನಲ್ಲಿ ರೈಡಿಗೆ ಬರ್ತಾರಾ?
ರೈಡ್ಗೆ ಬಂದಿರ್ತೀವಿ ಇವಾಗ. ಡೈರಿ ಬಂದ್ಬಿಟ್ಟಿದೆ ಅವ್ರ ಹತ್ರ.
ಏನ್ ಬಂದಿದೆ?
ಡೈರಿ
ಹಾಂ.
ಡೈರಿ. ಹಾ
ಕಿಲೋಮೀಟ್ರಿಗೆ ಬಾಡಿಗೆ ಆಟೋಗೆ
ಓ
ಹಾ ಹಾ.
ಅವ್ರಿಗೆ ಅಂತ ಗೊತ್ತೈತೆ ಅವ್ರಿಗೆ.
ಓ,
ಇವಾಗ ಎಲ್ಲ ಗೊತ್ತೈತೆ.
ನೀವು ಅವ್ರ ಹತ್ರ ಜಾಸ್ತಿ ಎಲ್ಲ ಏನೋ ಚಾರ್ಜ್ ಮಾಡೋಕ್ಕಾಗಲ್ಲ.
ಇರ್ತದಲ್ಲ ಅಲ್ಲಿ ಆ ಡೈರಿನಲ್ಲಿ. ಮೊದಲು ಥರ ಇಲ್ಲ. ಮೊದಲು ನಾವು ಹೊಡಿತಾ ಇದ್ರಲ್ಲ, ಕೇಳಷ್ಟು ಬಾಡಿಗೆ ಕೊಟ್ಬಿಡ್ತಾ ಇದ್ರು.
ಹ್ಮ್, ಸರಿ.
ಇವಾಗ ಕೊಡಲ್ಲ ಅವರು ಫಾರಿನರ್ಸ್.
ಈಗ
ಫಾರಿನರ್ಸ್ ಇವಾಗ ಕುನ್ಕೊಳಕ್ಕೂ ಇಲ್ಲ,
ಹಾ,
ಆಟೋನಲ್ಲಿ ಹೋಗೋದು.
ಈಗ ಬೇರೆ ಬೇರೆ ದೇಶದವ್ರು ಬಂದು ಬೇರೆ ಬೇರೆ ಭಾಷೆ ಮಾತಾಡ್ತಾರಲ್ಲ, ಅವ್ರ ಜೊತೆಗೆ ನೀವು ಹೇಗೆ ಮಾತಾಡ್ತೀರಾ?
ಹ್ಞೂ, ಮಾತಾಡಬೇಕು.
ನೀವು ಯಾವ ಭಾಷೆಲಿ ಮಾತಾಡ್ತೀರಾ?
ಕನ್ನಡ, ಹಿಂದಿ, ಇಂಗ್ಲೀಷ್,
ಕನ್ನಡ. ಹಾ
ಮುಸ್ಲಿಮ್ದು ಹಿಂದಿ ಎಲ್ಲ ಮಾತಾಡ್ತೀವಿ.
ಹಾ ಹಾ. ನೀವು ಯಾವುದು ಬೇರೆ ಫಾರಿನ್ ಭಾಷೆ ಯಾವುದು ಕಲೀಲಿಲ್ಲ? ಫ್ರೆಂಚು, ಸ್ಪ್ಯಾನಿಷ್ ಎಲ್ಲ ಕಲೀಲಿಲ್ಲ?
ಬರ್ತದಲ್ಲ ನನಗೆ ಬರ್ತದೆ.
ಯಾವ ಭಾಷೆ ಬರುತ್ತೆ?
Where are you going, come sit down, how much ಅಂದರೆ ಇಷ್ಟು ಬಾಡಿಗೆ ಅಂತ ಹೇಳಬೇಕು.
ಹಾ ಹಾ ಹಾ.
ಅದೆಲ್ಲ ಗೊತ್ತೈತೆ.
ಗೊತ್ತಾಗತ್ತೆ.
ಬೇಸಿಕ್ಸ್ ಎಲ್ಲ ತಿಳ್ಕೊಂಡಿದ್ದೀರಾ?
ಹೈದ್ರಾಬಾದ್.
ಹಾ, ಹೈದರಾಬಾದಿ ಮಾತಾಡ್ತೀರಾ?
ಹೈದ್ರಾಬಾದ್ ಭಾಷೆ ಅಲ್ಲ ಅದು. ಯಾರು ಬರ್ತಾವ್ರಿಗೆ ಮಾತಾಡಬೇಕು ನಾವು, ಇಲ್ದಾರು ಗಾಡಿ ಮೇಲೆ ಕುನ್ಕೊಡೋಕ್ಕಿಲ್ಲ ಅವರು.
ಹಾ ಹಾ.
ಅವ್ರ ಭಾಷೆ ಮಾತಾಡ್ರೆ ಕುನ್ಕೊಡೋದು ಅವರು.
ನೀವು ಹಿಂಗೆ ಈಗ ದಾರಿ ಓಡಿಸ್ಕೊಂಡು ಹೋಗ್ತೀರಾ, ನಾವೇನೋ ಮೈಸೂರವರು, ನಮ್ಗೆಲ್ಲ ಗೊತ್ತು, ನಾವೇನೋ ಕೇಳ್ತಿಲ್ಲ.
ಹಾಂ.
ಬೇರೆ ಟೂರಿಸ್ಟ್ಗಳು ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳ್ತಾರ ನಿಮ್ಗೆ, ಇದು ಯಾವ ಸರ್ಕಲ್ಲು, ಇದು ಯಾವ ಅರಮನೆ ಅಂತೆಲ್ಲ
ಹಾಂ, ಹೇಳ್ತೀವಲ್ಲ ನಾವು. ಈ ಸರ್ಕಲ್ ಇದು ಒಂದು ಹಾರ್ಡಿಂಗ್ ಸರ್ಕಲ್, ಇವಾಗ ಮಿರ್ಜಾ ರೋಡು,
ಹೇಳ್ತಾ ಹೋಗ್ತೀರಾ? ಹಾ ಹಾ,
ಝೂ ರೋಡು, ಆ ಥರ
ಹೇಳ್ತಾ ಹೋಗ್ತೀರಾ
ಹೇಳಿ ಕೇಳಿದ್ರೆ ಅವರು ಕೇಳಿದರು ನಾವು ಏನು ಮಾತಾಡೋಕ್ಕಿಲ್ಲ ಅವ್ರಿಗೆ.
ಕೇಳಿದ್ರೆ
ಇವಾಗ ನೀವು ಕೇಳ್ತಾ ಇದ್ದೀರಾ, ಹಿಂಗೆ ಹೇಳ್ತಾ ಇದ್ದೀವಿ.
ನೀವು ಮಾತ್ರ. ಹಾ ಹಾ. ಈಗ ಆನೆದು ವಾಕಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತಲ್ಲ, ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ, ಜನ ಬರೋರು ಜಾಸ್ತಿ ಆಗ್ತಾರೆ, ನಿಮ್ ವ್ಯಾಪಾರಕ್ಕೂ ಹೆಲ್ಪ್ ಆಗುತ್ತಾ?
ನಾಳೆಯಿಂದ ಸ್ಟಾರ್ಟ್ ಆಗ್ಬೋದು. ಹ್ಞೂ, ಹೌದು ಅಣ್ಣ, ಸ್ವಲ್ಪ ನಡೀತಾ ಇದೆ.
ನಡೀತಾ ಇದೆ.
ಇನ್ನೂ ಇಲ್ಲ, ಇವಾಗ ಸ್ಟಾರ್ಟ್ ಆಗಿಲ್ಲ. ಆನೆದು ಬಂದರೂ ನೀವು ಸ್ವಲ್ಪ ನಡೀತಾ ಇದೆ. 2-3 ತಿಂಗಳಿಂದ ಏನೂ ಇಲ್ಲ.
ಹಾ, ವ್ಯಾಪಾರ ಇರ್ಲಿಲ್ಲ.
ಏನು ಓ ಎಷ್ಟು ವ್ಯಾಪಾರ ಆಗುತ್ತೆ 2-3 ತಿಂಗಳಿಂದ? ದಿನಕ್ಕೆ ಎಷ್ಟಾಗ್ತಿತ್ತು?
ಒಂದು ಬಾಡಿಗೆ ಎರಡು ಬಾಡಿಗೆ ಆ ಥರ ಆಗೈತೆ.
ಬಟ್ ಅಷ್ಟು ಸಾಕಾಗತ್ತಾ ನಿಮಗೆ?
ಏನು ಮಾಡ್ತಾರೆ ಸರ್, ಅಡ್ಜಸ್ಟ್ ಮಾಡಿ ನಡೀಬೇಕು. ಸಂಪಾದನೆ ಮಾಡುವಾಗ ಮಡಿಕೊಂಡ್ಬೇಕು, ಅದ್ರಿಗೆ ಏನೋ ಖರ್ಚು ಮಾಡ್ತಾ ಇರಬೇಕು. ಸಾಲ ಪಾಲ ಮಾಡಲ್ಲ ನಾನು,
ಸಾಲ ಮಾಡಲ್ಲ.
ಯಾಕಂದರೆ ಇರ್ತೀವಿ ನಾವು, ಸತ್ತೋಗ್ಬಿಡ್ತೀವಿ. ನಮ್ಮ ಮಕ್ಕಳಿಗೆ ಬಂದು ಸಿಕ್ಕೊಂಡ್ರೆ ಅದು ಬೇಡ ಅಂತ.
ಹ್ಮ್. ಎಷ್ಟು ವಯಸ್ಸು ನಿಮ್ಗೆ?
64
54, 64, 64.
64 9th standard ಓದ್ತಾ ಇದ್ದೆ ನಾನು.
ಹ್ಮ್.
ಬಂದಿದ್ದು ಗಾಡಿ ಕುದುರೆಗೆ.
ಹಾ
ಓ, ಅದೇನು ಯಾಕೆ ಇದಕ್ಕಿದಂಗೆ ಬಂದ್ರಿ ಓದ್ತಾ?
ಫಾರೂಕ್ ಅದಲ್ಲ ಅವನು
ಹಾ,
ಇದೇ ಬರ್ತಾಕಾಯ್ತಾ ಅದ್ರ ಪಕ್ಕದಲ್ಲಿ ಫಾರೂಕ್ ಹೈಸ್ಕೂಲ್ ಇತ್ತು ಅಲ್ಲ, ಫುಟ್ಬಾಲ್ ಗ್ರೌಂಡ್ ಅದು.
ಗೊತ್ತು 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 ಗೊತ್ತು. ಹಾ ಹಾ ಹಾ.
ಬಿರಿಯಾನಿ ಪ್ಯಾರಡೈಸ್ ಎಲ್ಲ ಇರಲಿಲ್ಲ ಆವಾಗ.
ಓ
ನಾವು ಹೋದವಾಗ ಮನೆಯಲ್ಲಿ ಊಟ ಇಲ್ಲ ಅಂತ ಗಾಡಿ ಕುದುರೆಗೆ ಬಂದಿದ್ದು ನಾನು.
ಹಾ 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 ಹಾ
ನಮ್ಮ ಮನೆ ತಿಲಕ್ ನಗರದಲ್ಲಿ ಇತ್ತು. ಆವಾಗ ಇಂಕತ್ತೆಲ್ಲ ಪೆನ್ಗೆ ಹಾಕೊಂಡು ಹೋಗ್ಬೇಕಾಗಿತ್ತು ಇಂಕು.
ಹಾ ಹಾ, ಇಂಕ್. ಹಾ,
ಕೈ ಕಾಲನ ತೊಳೆದೆ ಎಕ್ಸಾಮಿಂದ ಬಂದು ನಾನು ಮನೆಯಲ್ಲಿ ನುಗ್ಗೆ ಸೊಪ್ಪು ಗಿಡ ಇತ್ತು, ಅದು ಮಾಡಿ ಮಡಗಿರೋ ನಮ್ಮ ಮನೆಯಲ್ಲಿ. ನಾಳೆಯಿಂದ ನಾನು ಸಂಪಾದನೆ ಮಾಡಿ ಇದು ಮಾಡ್ತೀನಿ ಅಂತ ನಾನು ಬಂದಿರೋದು.
ಅಲ್ಲಿಂದ ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್.
ಯಾರಿಂದ ಕಲ್ತ್ರಿ ನೀವು ಕುದುರೆ ಓಡಿಸೋದನ್ನ?
ಯಾರೂ ಇಲ್ಲ ನನಗೆ.
ನೀವೇ
ಓ, ನೀವೇ. ಬಟ್ ಅವಾಗ 14ನೇ ವಯಸ್ಸಿಗೆ ನಿಮ್ ಕುದುರೆ ಹೆಂಗ್ ಸಿಕ್ತು?
ನಮ್ಮ ಮನೆಯಲ್ಲಿ ಗಾಡಿ ಕುದುರೆ ಇತ್ತಲ್ಲ,
ಇತ್ತ? ಯಾರು ಓಡಿಸ್ತಾ ಇದ್ರು?
ಇತ್ತ?
ಬೇರೆಯವರು ಓಡಿಸ್ತಾ ಇದ್ರು. ನಮ್ಮಪ್ಪ ಕಾಯಿಲೆ ಬಂದ್ಬಿಟ್ಟಿತ್ತು ಅವ್ರಿಗೆ,
ಓ
ಹಾ
ಗಂಟ್ಲದು ಬಂದ್ಬಿಟ್ಟು ಆಪ್ರೇಷನ್ ಮಾಡಿಸಿದ್ರು ಅವ್ರಿಗೆ.
ಓ
ಹಾ,
ಆವಾಗ ಮನೆಯಲ್ಲಿ ತಿನ್ನಾಗೆ ಅನ್ನ ಇರಲಿಲ್ಲ, ಆವಾಗ ಬಂದಿದ್ದು ನಾನು.
ಆ ಥರ ನೀವೇ ನೋಡಿ ನೋಡಿ ಕಲ್ತ್ಕೊಂಡ್ಬಿಟ್ಟಿದ್ರಿ.
ಹ್ಞೂ, ನಡ್ಸೋದು ಓಡಿಸೋದು.
ಹ್ಮ್. ಈಗ ತುಂಬಾ ಜನ ಹುಡುಗರು ಓಡಿಸ್ತಾರಲ್ಲ ದೊಡ್ಡ ದೊಡ್ಡ ಕುದುರೆನ,
ಅವ್ರು ಓಡಿಸ್ತಾರೆ, ಡೇಂಜರ್ ಅದು.
ಯಾಕೆ?
ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೊಡಿತಾರಲ್ಲ.
ಹೊಡೀತಾರೆ ಅವರು, ಡೇಂಜರ್ ಅದು. ನಾವು ಬಡ್ಕೊಂಡು ಬರ್ತಾ ಇದೀವಲ್ಲ,
ಹಾ
ಹಾಂ
ಹಾ
ಏನಾರ ಹೆಚ್ಚು ಕಡಿಮೆ ಮಾಡಿದ್ರು ಕಂಟ್ರೋಲ್ ಮಾಡ್ಬೋದು.
ಹಾಂ,
ಆ ಫಾಸ್ಟಲ್ಲಿ ನಾವು ಏನು ಮಾಡೋಕ್ಕೆ ಆಗಲ್ಲ.
ಆಗತ್ತಾ ಏನಾರು ಆಕ್ಸಿಡೆಂಟ್ಸು?
ಇಲ್ಲ, ಅಷ್ಟು ಆಗಲ್ಲ.
ಹಾಂ
ಹೇಳ್ತಾ ಇರೋದು, ಎಷ್ಟು ನಾನು ಸ್ಲೋವಾಗಿ ನಾವು ಓಡಿಸ್ತೀವಿ ಅಷ್ಟು ಪಾರ್ಟಿ ನೀವೇ ಸೇಫ್ಟಿ, ನಮ್ಮದು ನೀವೇ ಸೇಫ್ಟಿ, ಕುದುರೆ ನೀವೇ ಸೇಫ್ಟಿ.
ಹಾಂ, ಕರೆಕ್ಟ್.
ಹಾ.
ನಾವು ಫಾಸ್ಟ್ ಓಡಿದರೆ ನಮಗೇನೆ ಕಷ್ಟ.
ಈ ಕುದುರೆ ಇದಕ್ಕೆಲ್ಲ ಏನು ಬೆದರಲ್ಲ, ಬಸ್ಸು ಕಾರು ಇದಕ್ಕೆಲ್ಲ ಏನು ಬೆದರಲ್ಲ, ಅದಕ್ಕೂ ಅಭ್ಯಾಸ ಆಗ್ಬಿಟ್ಟಿರುತ್ತೆ.
ಇಲ್ಲ ಇಲ್ಲ, ಇಲ್ಲಿಂದ ಹೋಗ್ತೀವಿ ಬರ್ತೀವಿ ಅಂತ ಗೊತ್ತಾಗ್ತಿದೆ ಸರ್, ಏನು ಮಾಡಲ್ಲ.
ಹಾ
ಎದುರು ಅದು ನಾವು ಕಂಟ್ರೋಲ್ ಮಾಡಬೇಕು.
ಹ್ಞೂ
ಹಾ. ನೀವು ಧೈರ್ಯ ಕೊಡ್ತೀರಾ ಅದಕ್ಕೆ?
ಸಿಲೋನಲ್ಲಿ ಇದ್ರೇನೆ, ಸಿಲೋನಲ್ಲಿ ಇಲ್ದೋದ್ರೆ ಏನು ಮಾಡೋಕ್ಕೆ ಆಗಲ್ಲ.
ಹಾ
ಫಾಸ್ಟಲ್ಲಿ ಇವಾಗ ಬಂತು ಕಾರು,
ಹಾ
ಇವಾಗ ಕೈ ತೋರಿಸ್ತಾ ಇದ್ದೀವಿ, ಕಟ್ ಮಾಡ್ತಾ ಇದ್ದೀವಿ ಗಾಡಿ. ಕಟ್ರಲ್ಲೇ ನಾವು ಕಟ್ ಮಾಡಿಬಿಟ್ರೆ
ಹಾ.
ಭಾಳ ಕಷ್ಟ ಆಗ್ತದೆ. ಏಯ್ ಚಪ್ ಚಪ್,
ನೀವು ಯಾವ ಭಾಷೆಯಲ್ಲಿ ಮಾತಾಡೋದು ನಿಮ್ಮ ಕುದುರೆ ಜೊತೆ?
ಹಿಂದಿ ಭಾಷಾ ಚಪ್ ಚಪ್ ಅನ್ನೋದು.
ಹಿಂದಿ ಭಾಷೆ ಎಲ್ಲ ಅರ್ಥ ಆಗುತ್ತೆ ಅದಕ್ಕೆ.
ಹೌದು,
ಅದಕ್ಕೆ ಹುಷಾರಿಲ್ಲದೆ ಎಲ್ಲ ಆದ್ರೆ ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ನಾನೇ ಇದು ಮಾಡ್ತೀನಿ.
ನೀವೇ ಔಷಧಿ ಕೊಡ್ತೀರಾ?
ಯಾರ ಡಾಕ್ಟ್ರು ನಾನು ಇಂಜೆಕ್ಷನ್ ಕೊಡ್ಸಲ್ಲ,
ಕೊಡಲ್ಲ.
ಯಾಕೆ ಕೊಡ್ಸಲ್ಲ?
ಬೇರೆ ಔಷಧಿ ಐತೆ ಅದಕ್ಕೆ,
ಓ
ಪನ್ಸಾರಿ ಅಂಗಡಿನಲ್ಲಿ ಐತಲ್ಲ,
ಹಾಂ,
ಹಾ, ನಿಮ್ಗೆ ಎಲ್ಲ ಗೊತ್ತಿವಾಗ.
ಅದರಲ್ಲಿ ಇದು ಮಾಡೋದು. 50 ವರ್ಷದಿಂದ ಓಡಿಸ್ತಾ ಇದ್ದೀನಿ,
ಹೌದು.
ನೀವು ಯಾರಿಗಾರು ಟ್ರೈನ್ ಮಾಡಿದ್ದೀರಾ?
ಮಾಡಿದ್ದೀನಿ.
ಹಾಂ.
ಇವಾಗ ಇಲ್ಲ ಯಾರು ನೀವು ಹಂಗೆ ಕೊಡ್ಬೇಟ ಕೊಡ್ಬೇಟ ಕೊಡ್ರೆ ಕೊಡ್ರೆ ಅರೆ ಭೋಸ್ಲಿಗೆ ಹೊರಡೆ ಹೊರಡೆ ಹೋಯ್.
ಓ
ಸೈಯದ್ ಯಾಕೂಬ್ ಅಂತ 50 ವರ್ಷದಿಂದ ಓಡಿಸ್ತಾ ಇದ್ದೀನಿ.
ಹಾಂ,
ಮಕ್ಕಳೆಲ್ಲ ಸಾಕಿದ್ದೀನಿ, ಎಲ್ಲರಿಗೂ ಮನೆ ಮಾಡಿದ್ದೀನಿ, ಅದೇ ಮಾಡಿದ್ದೀನಿ.
ಮನೆನೂ ಮಾಡಿದ್ದೀರಾ? ಎಲ್ಲಿ ಮನೆ? ಮನೆಯಲ್ಲಿ ಕೆಸರೇನಲ್ಲಿ ಅಪಾರ್ಟ್ಮೆಂಟ್ ಮನೆ.
ಕೆಸರಿನಲ್ಲಿ ಅಪಾರ್ಟ್ಮೆಂಟ್ ಮನೆ.
ಸೊ ನಿಮ್ಮದು ಕೆಲಸ ಶುರು ಆಗೋದೇ ಸಂಜೆ 7 ಗಂಟೆಗೆ,
ಇಲ್ಲ, ಮಧ್ಯಾಹ್ನ 2 ಗಂಟೆ, ಮಧ್ಯಾಹ್ನ 2 ಗಂಟೆಯಿಂದ
ಮಧ್ಯಾಹ್ನ 2 ಗಂಟೆಗೆ. ಹಾಂ, ಬಟ್ ಬಿಸಿಲು ಇರಲ್ವಾ ಅವಾಗ? ಬಿಸಿಲು ಬಿಸಿಲು
ನೆಲ್ಲಲ್ಲಿ ನಿಲ್ಲಿಸ್ತೀವಲ್ಲ, ಇಲ್ಲಿ ಮರ ಐತಲ್ಲ,
ಅಲ್ಲ, ರೌಂಡ್ ಪರವಾಗಿಲ್ಲ ಹೋಗುತ್ತೆ.
ಹೋಗ್ತಾ ಇದೆ.
ಓಕೆ.
ಬಟ್ ನೀವು ಹೇಳಿದ್ದು ಒಂದೆರಡು ತಿಂಗಳಿಂದ ಸೀಸನ್ನು ಏನೂ ಇಲ್ಲ.
ಏನೂ ಇಲ್ಲ.
ನಿಮಗೆ ಸೀಸನ್ ಶುರು ಆಗೋದು ಯಾವಾಗ?
ದಸರಾದಲ್ಲಿ ಅಕ್ಟೋಬರ್ನಲ್ಲಿ ಶುರು ಆಗ್ತದೆ.
ಅಕ್ಟೋಬರಲ್ಲಿ ಶುರು ಆಗುತ್ತೆ. ಅದು ಶುರುವಾಗಿ ಎಷ್ಟು ದಿನ ತನಕ, ಎಷ್ಟು ತಿಂಗಳಿರುತ್ತೆ?
3 ತಿಂಗಳ ಗಂಟ ಇರ್ತದೆ.
ಓಕೆ ಓಕೆ. ಆಮೇಲೆ ಅದು ತಿರ್ಗಾ ನಿಂತೋಗುತ್ತಾ?
ತಿರ್ಗಾ ನಿಂತ್ಕೊಂತಾನೆ, ತಿರ್ಗಾ ಅಡ್ಜಸ್ಟ್ ಮಾಡಿ ನಡೀಬೇಕು
ಹಾಂ. ಸೊ ಅದಾದಮೇಲೆ ಯಾರು ಜನ ಜಾಸ್ತಿ ಬರೋಲ್ಲ, ದಿನಕ್ಕೆ ಒಂದು ಎರಡು ಅಷ್ಟೇ ಆಗೋದು.
ಅಷ್ಟೇ ಆಗುತ್ತೆ.
ದಸರಾ ಈ 3 ತಿಂಗಳಲ್ಲಿ ಎಷ್ಟು ಟ್ರಿಪ್ ಹೊಡಿತೀರಾ ದಿನಕ್ಕೆ ಅಂದಾಜು?
ನಾವು 4 ಟ್ರಿಪ್ 5 ಟ್ರಿಪ್ಪು ಹಾಂ.
4 ಟ್ರಿಪ್ 5 ಟ್ರಿಪ್ ಅಷ್ಟು ಆಗುತ್ತೆ. ಎಷ್ಟು ಕುದುರೆಗಳಿರ್ಬೋದು ಇಲ್ಲಿ? ಎಷ್ಟು ಗಾಡಿ ಕುದುರೆಗಳು?
ಪೂರ್ತಿ ಅಂದರೆ ಇದು ಒಂದು 50 ಐತೆ, ಇದು ಒಂದು 25.
ಹಾಂ. ಓ, ಅಷ್ಟಿದೆಯಾ ಇಲ್ಲಿ?
ಹ್ಞೂ ಆ ಗೇಟ್ನಲ್ಲಿ ಐತಲ್ಲ, ಆ ಗೇಟ್ ಈ ಗೇಟ್ದು ಹೇಳಿರ್ತಾರೆ.
ಓ, ಬಟ್ ಅಷ್ಟಿ ಹಾಂ, ಆ ಗೇಟಲ್ಲೂ ಇರುತ್ತೆ ಎರಡು ಸೈಡ್. ಇದೇನು ಯಾರು ಬೇಕಾದ್ರೂ ಹೊಸದಾಗಿ ಶುರು ಮಾಡ್ಬೋದಾ? ಅದು ಅವ್ರಿಗೇನು ಪರ್ಮಿಷನ್ ಬೇಡವಾ?
ಇಲ್ಲ, ಕೊಡೋಕ್ಕಿಲ್ಲ ಹಂಗೆ.
ಕೊಡಲ್ವಾ? ಏನಿರ್ಬೇಕು ಅವ್ರಿಗೆ ಅದಕ್ಕೆ?
ಎಷ್ಟು ಗಾಡಿ ಐತೆ ಅಷ್ಟೇ ಇವಾಗ.
ಓ, ಈಗ ಎಷ್ಟಿದೆ ಅಷ್ಟೇ, ಹೊಸ ಪರ್ಮಿಷನ್ ಕೊಡ್ತಾ ಇಲ್ಲ.
ಇಲ್ಲ ಕೊಡ್ತಾರೆ.
ಓ, ಎಷ್ಟು ವರ್ಷದಿಂದ ಇಷ್ಟೇ ಗಾಡಿ ಇದೆ ಈಗ?
ಇವಾಗ 13 ವರ್ಷ ಆಯಿತು ಈ ಗಾಡಿ ಬಂದು.
ಓ, ಓಕೆ ಓಕೆ.
ಈ ಗಾಡಿ ಬಂದು 13 ವರ್ಷ ಆಗಿದೆ.
ಹಾಂ, ಅದಾದ್ಮೇಲೆ ಹೊಸತೆ ಯಾವುದು ಬಿಟ್ಟಿಲ್ಲ.
ಇಲ್ಲ,
ಹ್ಞೂ, ಓಕೆ.
ತುಂಬ ಸಂತೋಷ ಆಯಿತು ನಮಗೆ ನಿಮ್ಮ ಜೊತೆ ಮಾತಾಡಿ.
ಆಗಲಿ ಆಗಲಿ ಸರ್,
ನಮ್ಮ ಚಾನಲಲ್ಲಿ ಹಾಕ್ತೀವಿ,
ಆಗಲಿ ಸರ್,
ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಒಳ್ಳೇದಾಗ್ತದೆ.
ನಮಸ್ಕಾರ.
ಆಗಲಿ, thank you sir.
Thank you.